prabandha ನೀರಿನ ಸಂರಕ್ಷಣೆ. ಪೀಠಿಕೆ. ನೀರು ಪ್ರಕೃತಿಯ ಅಮೂಲ್ಯವಾದ ಸಂಪತ್ತು. ಪ್ರತಿಯೊಂದು ಜೀವಿಯ ಅಸ್ತಿತ್ವಕ್ಕೆ ನೀರು ಅತ್ಯಗತ್ಯ. ನಮ್ಮ ದೈನಂದಿನ ಜೀವನದ ಪ್ರತಿಯೊಂದು ಅಂಶಕ್ಕೂ ನೀರಿನ ಅವಶ್ಯಕತೆ ಇದೆ. ವಿವರಣೆ. ನೀರು ಜೀವನಾಧಾರ, ಪರಿಸರದ ಅತಿ ಮುಖ್ಯ ಘಟಕ. ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆಯ ಹೆಚ್ಚಳ, ಉದ್ಯಮಗಳ ವಿಸ್ತರಣೆ, ಅರಣ್ಯನಾಶ, ಅಪರಿಮಿತ ನೀರಿನ ಉಪಯೋಗ, ನೀರಿನ ಮಾಲಿನ್ಯದಿಂದಾಗಿ ನೀರಿನ ಪ್ರಮಾಣ ಕುಂಠಿತಗೊಳ್ಳುತ್ತಿದೆ. ಭೂಗರ್ಭದ ನೀರಿನ ಮಟ್ಟ ದಿನದಿನಕ್ಕೆ ಕುಸಿಯುತ್ತಿದೆ. ನದಿಗಳು, ಕೆರೆಗಳು, ಹೊಳೆಗಳು ನಾಶವಾಗುತ್ತಿವೆ. ಜೊತೆಗೆ ಮಾಲಿನ್ಯದಿಂದ ಬಳಲುತ್ತಿವೆ. ವಿವರಣೆ. ಭೂಮಿಯ ಮೇಲ್ಮೈ ಸುಮಾರು 71% ನೀರನ್ನು ಒಳಗೊಂಡಿದೆ. ಹೀಗೆ ಹೇರಳವಾದ ನೀರಿದ್ದರೂ 95.5% ನೀರು ಉಪ್ಪು ನೀರಿನಿಂದ ಕೂಡಿದೆ. 2.5% ನೀರು ಶುದ್ಧ ಸಿಹಿ ನೀರಿನಿಂದ ಕೂಡಿದೆ. ನೀರಿನ ಕೊರತೆ ಉಂಟಾದರೆ ಬರಗಾಲ ಸಮಸ್ಯೆಗಳು, ನೈರ್ಮಲ್ಯದ ಸಮಸ್ಯೆಗಳು, ಬಡತನ, ಹಸಿವು ಮುಂತಾದ ಸಮಸ್ಯೆಗಳು ಉಂಟಾಗುತ್ತವೆ. ಈ ಕಾರಣಗಳಿಂದಾಗಿ ನೀರಿನ ಸಂರಕ್ಷಣೆ ಅತ್ಯಂತ ಅಗತ್ಯವಾಗಿದೆ. ನಾವು ನಿತ್ಯ ಜೀವನದಲ್ಲಿ ಈ ಕೆಳಗಿನ ಕ್ರಮಗಳನ್ನು ಅನುಸರಿಸುವ ಮೂಲಕ ನೀರಿನ ಸಂರಕ್ಷಣೆ ಮಾಡಬಹುದಾಗಿದೆ. ನೀರಿನ ಮಿತಬಳಕೆ, ಮನೆಗಳಲ್ಲಿ ಬಟ್ಟೆ ತೊಳೆಯುವ ಯಂತ್ರ, ಶೌಚಾಲಯಗಳಲ್ಲಿ ನೀರನ್ನು ಬುದ್ಧಿವಂತಿಕೆಯಿಂದ ಬಳಸುವುದು.
ಮಳೆ ನೀರಿನ ಸಂಗ್ರಹಣೆ, ಮರಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆ ಮಾಡುವುದು, ನದಿಗಳ ತೀರದಲ್ಲಿ ಕಸ ಸುರಿಯುವುದನ್ನು ತಡೆಯುವುದು, ಇಂಗುಗುಂಡಿಗಳನ್ನು ನಿರ್ಮಿಸಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಬೇಕು. ಮಳೆ ಕೊಯ್ಲು ಪದ್ಧತಿಯನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ವಿಶ್ವಸಂಸ್ಥೆ ಮತ್ತು ರಾಷ್ಟ್ರೀಯ ಸಂಸ್ಥೆಗಳು ನೀರಿನ ಮಿತ ಬಳಕೆ ಕುರಿತು ನೀಡಿದ ಸಲಹೆಗಳನ್ನು ಪಾಲಿಸಬೇಕು. ಕಾರ್ಖಾನೆಗಳಿಂದ ಹೊರಬರುವ ಯಾವುದೇ ರಾಸಾಯನಿಕಗಳು ನೀರಿಗೆ ಸೇರದಂತೆ ನೋಡಿಕೊಳ್ಳಬೇಕು. ಪೈಪ್ಗಳ ಸೋರಿಕೆಯನ್ನು ಗಮನಿಸಿ ಸರಿಪಡಿಸಬೇಕು. ನೀರಿನ ಮಹತ್ವವನ್ನು ಅರಿತು ಪ್ರತಿಯೊಬ್ಬ ವ್ಯಕ್ತಿಯು ಜವಾಬ್ದಾರಿಯಿಂದ ನೀರನ್ನು ಉಪಯೋಗಿಸಬೇಕು. ಜಲವೇ ಜೀವನ ಎಂಬ ಮಾತು ವ್ಯರ್ಥವಾಗದಂತೆ ನಾವು ನೀರನ್ನು ಸಂರಕ್ಷಿಸಬೇಕು. ನೀರನ್ನು ಸಂರಕ್ಷಿಸುವ ಮೂಲಕ ನಾವು ಉಳಿಯೋಣ, ಮುಂದಿನ ಪೀಳಿಗೆಯನ್ನು ಉಳಿಸೋಣ.